ಮನಸ್ಸಿನ ಮಂದರ ಮರತ ಏನ ಉತ್ತರ ಗೆಚಿಸದ ಎದ್ದ ನೋಡಿರ ಬಂದ.
Hello, hi friends, welcome to my YouTube channel. So ಈ ವಿಡಿಯೋ ನೋಡಿದ್ರೆ ಫ್ರೆಂಡ್ಸ್, ಈ ವಿಡಿಯೋ ಹಾಗೆ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಈ ಸೌಂಡ್ ಯಾಕಪ್ಪ ಕೇಳಿಸ್ತಿಲ್ಲ ಅಂದರೆ ಈ ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿರ್ತೀನಿ. ನೀವೇನು ಫುಲ್ ಸಾಂಗಲ್ಲಿ ಕೇಳಬೇಕಂದ್ರೆ ನಾನು ಮೊದಲನೇದಾಗಿ ಇನ್ಸ್ಟಾಗ್ರಾಮಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡಿ, ಓಕೆನಾ? ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗಪ್ಪ ಇನ್ಸ್ಟಾಲ್ ಮಾಡ್ಕೊಳ್ಳೋದಂದರೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯಾಗಿ ತಿಳಿಸ್ಕೊಡ್ತೀನಿ. ಹೋಗ್ಬಿಟ್ಟು ನೋಡ್ಕೋಬೋದು ನಿಮ್ಮ ಫೋಟೋ ಹಾಕಿ ಹೇಗೆ ಮಾಡೋದು ಅಂತ. ಫುಲ್ Project link ಅಂತ ಹಾಕಿರ್ತೀನಲ್ವ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷಿನ್ಗೆ ಹೋಗುತ್ತೆ. ಅಲರ್ಟ್ ಮಿಷಿನಲ್ಲಿ ಬಂದ್ಬಿಟ್ಟು ನಾನು ಫೋಟೋ ಹಾಕೋದು ಹೇಗೆ ಅಂತ.
ಸೊ ಇಲ್ಲಿ ಅಲರ್ಟ್ ಮಿಷಿನ್ ಕಾಣ್ತಿದೆಯಲ್ಲ, ತಕ್ಷಣ ಅಲರ್ಟ್ ಮಿಷಿನ್ ಓಪನ್ ಮಾಡಿ. ಈ ಥರ ಬಂದಿರುತ್ತೆ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣ್ತಿದೆಯಲ್ಲ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಒಂದು ಕಾಣ್ತಿದೆ ಕ್ಯಾಮ್ರಾ ಮೇಲೆ ರಾಂಗ್ ಕೊಟ್ಟಿದ್ದಾರೆ, ಆ ರಾಂಗ್ ಮೇಲೆ ಕ್ಲಿಕ್ ಮಾಡಿ. ಸರಿ, ಇಲ್ಲಿ ಕಾಣ್ತಿದೆ ಅಲರ್ಟ್ ಮಿಷನ್ ಲೋಗೋ ಅಂತ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಫೋಟೋ ಎಲ್ಲ ಕಟ್ ಮಾಡ್ಕೊಂಡಿರ್ತೀರಲ್ಲ, ಆ ಫೋಟೋ ಹಾಕೋಬೇಕು. ನಾನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ದು ಅಷ್ಟೇ ಕಟ್ ಮಾಡ್ಕೊಂಡಿರುತ್ತೆ. ಹಾಕೊಂಡ್ಬಿಟ್ಟು ಮುಂದ್ಗಡೆ ಹೋಗಿ ಅದೇ ಥರ. ಸೊ ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಸೊ ನಿಮ್ಮ ಫೋಟೋ ಅಷ್ಟೇ ಹಾಕೋದಿರುತ್ತೆ. ಇಲ್ಲೊಂದು ಕಾಣುತ್ತಲ್ಲ, ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಹಾಗೆ ಮುಂದ್ಗಡೆ ಹೋಗಿ ಇಲ್ಲೊಂದು ಕಾಣ್ತಿದೆಯಲ್ಲ ಅಲರ್ಟ್ ಮಿಷನ್ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಕಾಣ್ತಿದೆಯಲ್ಲ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ.
ಜೈ ಶ್ರೀರಾಮ್.
ಓಕೆ, ಇದೇ ಥರ ಸ್ವಲ್ಪ ಮೇಲ್ಗಡೆ ಎತ್ತಿ ಇಲ್ಲಿ ಸ್ಟಾರ್ ಇದೆಯಲ್ಲ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಓಕೆ, ಮುಂದ್ಗಡೆ ಹೋಗಿ ಅದೇ ಥರ ಇಲ್ಲೊಂದು ಕಾಣ್ತಿದೆಯಲ್ಲ ಅಲರ್ಟ್ ಮಿಷನ್ ಲೋಗೋ, ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಇದೆಯಲ್ಲ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿದರೆ ಓಕೆ, ಓಕೆನಾ? ಸೊ ಅದೇ ಥರ ಸ್ವಲ್ಪ ಮುಂದ್ಗಡೆ ಈ ಫೋಟೋ ಸ್ವಲ್ಪ ಚೆನ್ನಾಗಿ ಕುಂತಿಲ್ಲ, ಸೊ ನಾನು ಚೆನ್ನಾಗಿ ಮಾಡ್ಕೊತೀನಿ.
ಸ್ವಲ್ಪ ದೊಡ್ಡದಾಗಿದೆ, ನೀವು ಇಲ್ಲಿ ಚಿಕ್ಕದು ಮಾಡ್ಕೋಬೋದು, ಓಕೆನಾ? ಈ ಥರ ಇರುತ್ತೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ, ಓಕೆನಾ? ನಾನು ಅಷ್ಟಾಗುವಷ್ಟು ಇಡ್ತೀನಿ. ಹಾಗೆ ಸ್ವಲ್ಪ ಮುಂದಕ್ಕೆ ಹೋಗೋಣ. ಇಲ್ಲೊಂದು ಕಾಣ್ತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಮೇಲ್ಗಡೆ ಕಾಣ್ತದೆ ಸ್ಟಾರ್, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಫೋಟೋ ಕಾಣ್ತಿಲ್ಲ, ಅಲೈಟ್ ಮೋಷನ್ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣ್ತಾ ಫೋಟೋ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ಮತ್ತು ಸ್ವಲ್ಪ ದೊಡ್ಡದಾಯಿತು, ಚಿಕ್ಕದಾಗಿ ಮಾಡ್ಕೋಬೇಕಷ್ಟೇ. ಸೊ ಇದೇ ಥರ ಮುಂದ್ಗಡೆ ಹೋಗಿ, ಸೊ ಇಲ್ಲಿ ಇಲ್ಲೊಂದು ಕಾಣುತ್ತಲ್ಲ ಅಲೈಟ್ ಮೋಷನ್ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಓಕೆ, ಇಲ್ಲಿ ಸ್ವಲ್ಪ ಚೆನ್ನಾಗಿ ಕುಂತಿಲ್ಲ ಫೋಟೋ, ಸ್ವಲ್ಪ ಚಿಕ್ಕದು ಮಾಡ್ಕೋಣ. ಓಕೆ, ಇವಾಗ ಓಕೆ ಆಯ್ತಲ್ವ? ಇದೇ ಥರ ಸ್ವಲ್ಪ ಮುಂದ್ಗಡೆ ಹೋಗಿ ಇಲ್ಲೊಂದು ಲಾಸ್ಟ್ ಒಂದು ಬಂತು. ಈ ಮಿಷನ್ ಲೋಗೋ ಮೇಲೆ ಕ್ಲಿಕ್ ಮಾಡಿದ್ದೀನಿ ಸ್ವಲ್ಪ. ಇಲ್ಲಿ ಕಲರ್ ಕಾಣುತ್ತೆ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದೇ ಥರ ಎಲ್ಲ ಫೋಟೋ ಹಾಕೋಬೇಕು, ಓಕೆನಾ? ಅಷ್ಟೇ. ಸೊ ಇನ್ನೊಂದು ಇದು SB EDIT Shankar YAMPAD ಅಂತಿದೆಯಲ್ಲ, ನಿಮ್ಮ ಸ್ಪೆಲ್ಲಿಂಗ್ ಬಿ ಯಾವ ಥರಪ್ಪ ಚೇಂಜ್ ಮಾಡೋದಂತ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ಇಲ್ಲಿ ಕಾಣ್ತಿದ್ದಾವಲ್ಲ ಸ್ಪೆಲ್ಲಿಂಗ್ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಎಲ್ಲ ಬರುತ್ತೆ ಸ್ಪೆಲ್ಲಿಂಗ್ ಎಲ್ಲ, ನೀವು ರಾಂಗ್ ಹೊಡೋಣ, ಓಕೆನಾ? ಕರ್ ಸೊ ಫಸ್ಟ್ ಶಂಕರ್ ಹೊಡೆದ್ಬಿಟ್ನಿ, ಓಕೆ ಸಾರಿ. ಎಡಿಟಿಂಗ್ ಶಂಕರ್ ಎಂಪಡ್, ಓಕೆನಾ? ಓಕೆ, ಎಂಪಡ್. ಸೊ ಇಷ್ಟೇ ಇರುತ್ತೆ ಈಸಾಗಿ. ಯಾಕಂದ್ರೆ ಭಾಳಷ್ಟು ಜನ ಕೇಳಿದ್ರೆ ಅಣ್ಣ ನಿಮ್ಮ ಹೆಸರೇ ಚೇಂಜ್ ಆಗ್ತಿಲ್ಲ ಅಂತ, ಅದಕ್ಕಾಗಿ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ಹಿಂದ್ಗಡೆ ಬನ್ನಿ. ಹಾಗೆ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಓಕೆ. ಸೊ ಡೌನ್ ಮಾಡೋದು ಲಾಸ್ಟಿಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿರೋದೆಲ್ಲ ಮೇಲೆ ಕ್ಲಿಕ್ ಮಾಡಿದರೆ ಓಕೆ ಡೌನ್ಲೋಡ್ ಆಗುತ್ತೆ. ಲಾಸ್ಟ್ ಒಂದು ನೀವು ಬರೀ ಓಕೆ ಅಂತ ಮಾತ್ರ ಮಾಡಬೇಕು, ಓಕೆ. Thank you ಎಲ್ಲರಿಗೆ.